COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ shastri ಸಿನಿಮಾಗೆ ರಾಜಧಾನಿ ಬೆಂಗಳೂರಿನಲ್ಲಿ ಮತ್ತೊಂದು ಚಿತ್ರಮಂದಿರ ಸಿಕ್ಕಿದೆ. ಈ ವಿಚಾರವಾಗಿ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನು ವಿಶ್ಲೇಷಣಾತ್ಮಕವಾಗಿ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಇದೇ 12ನೇ ತಾರೀಕಿನಂದು shastri ಸಿನಿಮಾ ರಿಲೀಸ್ ಆಗಿತ್ತು. ಆರಂಭದಲ್ಲಿ ಕೆಜಿ ರಸ್ತೆಯ ಮುಖ್ಯ ಚಿತ್ರಮಂದಿರ ಸೇರಿದಂತೆ ರಾಜ್ಯಾದ್ಯಂತ ತೆರೆಗೆ ಎನ್ನುವ ಪೋಸ್ಟರ್ ಕೂಡ ರಿಲೀಸ್ ಆಗಿತ್ತು. ಆದರೆ ಕೆಜಿ ರಸ್ತೆಯ ಮುಖ್ಯ ಚಿತ್ರಮಂದಿರದಲ್ಲಿ ಕೊನೆಗೂ ಕೂಡ shastri ಸಿನಿಮಾ ಪ್ರದರ್ಶನ ಕಾಣಲೇ ಇಲ್ಲ. ಬದಲಾಗಿ ಮಾಗಡಿ ರಸ್ತೆಯ ಪ್ರಸನ್ನ ಥಿಯೇಟರ್ನ ಪರದೆಗೆ shastri ಅಪ್ಪಳಿಸಿತ್ತು. ಅಚ್ಚರಿ ಏನಪ್ಪಾ ಅಂದ್ರೆ ದಿನದಿಂದ ದಿನಕ್ಕೆ ಶಾಸ್ತ್ರಿಯ ಅಬ್ಬರ ಹೆಚ್ಚಾಗ್ತಾ ಇದ್ದು ಮತ್ತೊಂದು ಚಿತ್ರಮಂದಿರ ಸೇರ್ಪಡೆಯಾಗಿದೆ. ಹೌದು, ರಿಲೀಸ್ನ ಹಿಂದಿನ ದಿನ ಶಾಸ್ತ್ರಿಗೆ ಸಿಕ್ಕಿದ್ದು ಕೇವಲ ಒಂದೇ ಚಿತ್ರಮಂದಿರ, ಅದೇ ಮಾಗಡಿ ರಸ್ತೆಯ ಪ್ರಸನ್ನ. ಬೆಳ್ಳಂಬೆಳಗ್ಗೆ 7:30 ಪ್ರದರ್ಶನ ಮಾತ್ರ ಬುಕ್ಕಿಂಗ್ ಓಪನ್ ಆಗಿತ್ತು. ಆದರೆ ಪ್ರೇಕ್ಷಕರ ರೆಸ್ಪಾನ್ಸ್ ಕಂಡು ಬೆಳಗ್ಗೆ 10:30 ಪ್ರದರ್ಶನ ಕೂಡ ಸೇರ್ಪಡೆಯಾಯಿತು. ರಿಲೀಸ್ ಆದ ದಿನ ಬೆಳಗ್ಗೆ shastri ವೀಕ್ಷಿಸಲು ಬಂದ ಡಿ ಸೈನ್ಯವನ್ನ ಕಂಡು ರಾತ್ರಿ 10:30 ಮತ್ತೊಂದು ಪ್ರದರ್ಶನ ಕೂಡ ಸೇರ್ಪಡೆಯಾಯಿತು. ಈ ಮೂಲಕ ಪ್ರಸನ್ನ ಚಿತ್ರಮಂದಿರದಲ್ಲಿ ಮೊದಲ ದಿನ 3 ಪ್ರದರ್ಶನ ಕಂಡ್ರೆ ಎಂದಿನಂತೆ ದಿನ 2 ಪ್ರದರ್ಶನದಲ್ಲಿ shastri ಅಬ್ಬರಿಸಿದ್ದಾನೆ. ಇವೆಲ್ಲದರ ಮಧ್ಯೆ ಮೊದಲ ದಿನ ಶಾಸ್ತ್ರಿಗೆ ಮತ್ತೊಂದು ಚಿತ್ರಮಂದಿರ ಸೇರ್ಪಡೆಯಾಯಿತು. ಅದೇ ಮಲ್ಲತಳ್ಳಿಯಲ್ಲಿರುವಂತಹ VR cinemas. S, Shastri release ಆಗೋ ಹಿಂದಿನ ದಿನ ಗುರುವಾರ ಈ ಚಿತ್ರಮಂದಿರದಲ್ಲಿ ಬೇರೆ ಸಿನಿಮಾದ ಬುಕಿಂಗ್ ಓಪನ್ ಆಗಿತ್ತು. ಆದರೆ ಬೆಳ್ಳಂಬೆಳಗ್ಗೆ ಈ ಚಿತ್ರಕ್ಕೆ ಕೋಕ್ ನೀಡಿ shastri ಸಿನಿಮಾದ ಪ್ರದರ್ಶನವನ್ನ ಮಾಡಲಾಯಿತು. ಅದು ದಿನ 4ಕ್ಕೆ 4 ಆಟಗಳಲ್ಲಿ. ಇವೆಲ್ಲದರ ಮಧ್ಯೆ ರಾಜಧಾನಿಯಲ್ಲಿ ಶಾಸ್ತ್ರಿಗೆ ಮತ್ತೊಂದು ಚಿತ್ರಮಂದಿರ ಸೇರ್ಪಡೆಯಾಗಿದೆ. ಹೌದು, ಮಾಗಡಿ ರಸ್ತೆಯ ಪ್ರಸನ್ನದ ಜೊತೆಗೆ ಇಲ್ಲೇ ಕೂಗಳತೆ ದೂರದಲ್ಲಿರೋ ವೀರೇಶ್ ಚಿತ್ರಮಂದಿರದಲ್ಲಿ ಕೂಡ shastri ಸಿನಿಮಾ ರಿಲೀಸ್ ಆಗಿದೆ. ದಿನ 3 ಆಟಗಳಲ್ಲಿ ನಿನ್ನೆಯಿಂದ ಪ್ರದರ್ಶನ ಕಾಣ್ತಿದೆ. ನಿನ್ನೆ ವೀಕೆಂಡ್ ಆಗಿರೋದ್ರಿಂದ ಎಲ್ಲ ಪ್ರದರ್ಶನಗಳು ಕೂಡ ಹೌಸ್ಫುಲ್ ಆಗಿದ್ದವು.
ಹೊಸ ಸಿನಿಮಾಗಳ ಶೋ ಕ್ಯಾನ್ಸಲ್ ಆಗ್ತಿರೋ ಈ ಸಂದರ್ಭದಲ್ಲಿ 2005ರ ಚಿತ್ರಕ್ಕೆ ಈ ಮಟ್ಟದಲ್ಲಿ ರೆಸ್ಪಾನ್ಸ್ ಸಿಗ್ತಾ ಇರೋದು ಸಣ್ಣ ವಿಚಾರವಲ್ಲ. ಹಾಗೆ ಈ ವಿಚಾರವನ್ನ ದರ್ಶನ್ ಅವರ ಅಭಿಮಾನಿಗಳು ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕೊಂಡು ಸಂಭ್ರಮಿಸುತ್ತಿದ್ದಾರೆ. ಥಿಯೇಟರ್ ಹೌಸ್ಫುಲ್ ಮಾಡೋಕೆ ಡಿ ಬಾಸ್ ಬರಲೇಬೇಕು ಅನ್ನುವ ಪೋಸ್ಟ್ ಅನ್ನ ಹಾಕ್ತಿದ್ದಾರೆ. ಅದೇನೇ ಇರಲಿ, ಚಿತ್ರಮಂದಿರದತ್ತ ಜನರು ಸುಳಿಯದ ಈ ಸಂದರ್ಭದಲ್ಲಿ ಡಿ ಬಾಸ್ನ ಹಳೆಯ ಸಿನಿಮಾ ಒಂದು ರೀ ರಿಲೀಸ್ ಆಗುತ್ತೆ. ಮೊದಲ ದಿನ ರಾಜಧಾನಿಯಲ್ಲಿ ಒಂದು ಚಿತ್ರಮಂದಿರ, ಈ ನಡುವೆ ರಿಲೀಸ್ ದಿನ ಬೆಳಗ್ಗೆ ಮತ್ತೊಂದು ಚಿತ್ರಮಂದಿರ ಸೇರ್ಪಡೆ, ವೀಕೆಂಡ್ಗೆ ಮಗದೊಂದು ಚಿತ್ರಮಂದಿರ ಶಾಸ್ತ್ರಿಗೆ ಮಣೆ. ಈ ಪೈಕಿ ಎಲ್ಲ ಪ್ರದರ್ಶನಗಳು ಕೂಡ ಸೋಲ್ಡ್ ಔಟ್. ಇವೆಲ್ಲವನ್ನ ಗಮನಿಸುವಾಗ ಒಂದೊಳ್ಳೆ ಸಿನಿಮಾ ರಿಲೀಸ್ ಆದರೆ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಖಂಡಿತ ಬಂದೇ ಬರ್ತಾರೆ ಅಂತ ಅನಿಸುತ್ತೆ. ಅದೇನೇ ಇರಲಿ, ಪ್ರತಿಯೊಬ್ಬರು ಕೂಡ ಕನ್ನಡ ಚಿತ್ರಗಳನ್ನ ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.